ನೀವು ಯಾವತ್ತಾದ್ರೂ ಲೇಸರ್ ಲೈಟ್ ಹೇಗಿರುತ್ತೆ ಅಂತ ನೋಡಿದ್ದೀರಾ? ಅಯ್ಯೋ, ಅದ್ ಬರೀ ಆಟ ಆಡೋ ವಸ್ತು ಅಲ್ಲ, ಅದರಿಂದ ಇನ್ನೂ ಏನೇನೋ ಉಪಯೋಗ ಇದೆ ಅಂತಾರೆ. ಆದ್ರೆ ಅದರಿಂದ ಏನೇನ್ ಪ್ರಯೋಜನ ಅನ್ನೋದನ್ನೆಲ್ಲ ನೀವೇ ಕೇಳಿ.
ಎಲ್ಲಿಗೆ ಹೊರಟ್ಯೋ?
ಆಸ್ಪತ್ರೆಗೆ. ಇವತ್ತು ನನ್ನ ದೊಡ್ಡಮ್ಮನ ಕಣ್ಣಿಗೆ laser ಆಪರೇಷನ್ ಇದೆ.
laser ಅಂದ್ರೆ ಆಟ ಆಡೋದಕ್ಕೆ ಬಳಸೋ ಲೈಟ್ ತಾನೆ?
<laughs> ಅದು laser ಲೈಟೇ, ಆದ್ರೆ laser ನಲ್ಲಿ ಜಾಸ್ತಿ ವೆರೈಟಿಗಳಿವೆ. Light amplification by stimulated emission of radiation ಅಂತ ಇದ್ರ ಪೂರ್ಣ ಹೆಸರು.
ಏನೋ ಇಷ್ಟುದ್ದ ಹೇಳ್ಬಿಟ್ಟೆ, ನಂಗೆ ಅರ್ಥನೇ ಆಗ್ಲಿಲ್ಲ.
ನಿನಗೆ ಕಷ್ಟ ಆಗ್ಬಾರ್ದು ಅಂತಾನೆ ಇದನ್ನ laser ಅಂತಾರೆ.
ಅದ್ರ ಬಣ್ಣ ಕೆಂಪು ಬಣ್ಣ ಅಲ್ವಾ?
ಅದೊಂದೇ ಅಲ್ಲ, ನೀಲಿ, ಹಳದಿ ಮತ್ತು ಹಸಿರು ಬಣ್ಣಗಳಲ್ಲಿ ಇರುತ್ತೆ.
ಓಹೋ, ಆದ್ರೂ ಈ laser ಲೈಟು ನಮ್ಮ ಬ್ಯಾಟ್ರಿ ಥರ ಎಲ್ಲ ಕಡೆ ಹರಡಿಕೊಳ್ಳಲ್ಲ. ಅದಕ್ಕೆ ನಾನು ಇದನ್ನ ಬರೀ ಆಟ ಆಡೋದಿಕ್ಕೆ ಮಾತ್ರ ಬಳಸ್ತೀನಿ.
ಹೌದಮ್ಮ, ಅದು ಒಂದೇ ದಿಕ್ಕಿಗೆ ಚಲಿಸೋ ಕಾರಣದಿಂದಲೇ ಅದರಿಂದ ನಾವು ಇಷ್ಟೆಲ್ಲ ಉಪಯೋಗ ಪಡಿತಿರೋದು.
ಏನು ಉಪಯೋಗ? ನಂಗಂತೂ ಗೋಡೆ ಮೇಲೆ ಮೂಡೋ ಬೆಳಕಿನ ಚಿತ್ರ ಮಾಡ್ಬೋದು ಅನ್ನೋದನ್ನು ಬಿಟ್ರೆ ಬೇರೇನೂ ಗೊತ್ತಿಲ್ಲ.
ಹಾಗಾದ್ರೆ ನಾನು ಹೇಳ್ತೀನಿ ಕೇಳು. ಭೂಮಿಗೂ ಹಾಗೂ ಚಂದ್ರನಿಗೂ ಮಧ್ಯೆ ಅಂತರ ಎಷ್ಟಿದೆ ಅಂತ ಕರೆಕ್ಟಾಗಿ ಲೆಕ್ಕ ಸಿಕ್ಕಿದ್ದೆ ಈ laser ಲೈಟಿಂದ. ಇಲ್ಲಿಂದ ಚಂದ್ರನ ಮೇಲೆ ಹೋದ laser ಬೆಳಕು ಅಲ್ಲಿಂದ ಯಾವಾಗ ರಿಫ್ಲೆಕ್ಟ್ ಆಯಿತು ಅನ್ನೋದನ್ನ ಆಧರಿಸಿ ಎರಡರ ನಡುವೆ ಇರೋ ದೂರನ ಲೆಕ್ಕ ಹಾಕಿದ್ರು.
ಓಹೋ, ಇಂಥದ್ದಕ್ಕೆಲ್ಲ laser ಲೈಟ್ ಬಳಸ್ತಾರಾ?
ಅಯ್ಯೋ, ನೀನಿನ್ನು ಎಲ್ಲಿದೀಯಾ? ನಮ್ಮ ಸ್ಕೂಲಲ್ಲಿ, ಆಫೀಸ್ಗಳಲ್ಲಿ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಅಂತ ಮಾಡಿದಾರಲ್ಲ, ಅದರಲ್ಲಿ ನೀನು ಕೈ ಇಟ್ಟಾಗ ಒಂದು ಬೆಳಕು ಬರುತ್ತಲ್ಲ, ಅದು ಕೂಡ laser ಲೈಟೇ. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಅಥವಾ ತುಂಬಾ ಜನರು ಸೇರೋ ಜಾಗಗಳಲ್ಲಿ ಸೆಕ್ಯೂರಿಟಿಗೋಸ್ಕರ ಒಂದು ಬಾಗಿಲಿಟ್ಟಿರ್ತಾರೆ, ನೋಡಿದ್ಯಾ?
ಹೌದು, ಯಾರಾದ್ರೂ ಏನಾದ್ರೂ ಕಳ್ತನದಲ್ಲಿ ತಗೊಂಡು ಹೋಗ್ತಿದ್ರೆ ಅದು ಕುಯ್ ಕುಯ್ ಅಂತ ಸದ್ದು ಮಾಡುತ್ತೆ ಅಲ್ವಾ?
ಹಾ, ಹಾಗೆ ಸದ್ದು ಮಾಡಿಸೋದು ಕೂಡ ಇದೇ laser ಕಿರಣ.
ಓ, ಕಣ್ಣಿಗೆ ಕಾಣ್ದಿದ್ರು ಕೆಲಸ ಮಾತ್ರ ಸಲೀಸಾಗಿ ಮಾಡುತ್ತೆ.
ಹೌದು, ಇವತ್ತು ಸೆನ್ಸಾರ್ ಅಂತ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ laser ಕಿರಣಗಳೇ ಕೆಲಸ ಮಾಡೋದು. ನೀನು ಬಳಸೋ DVD read ಮಾಡೋದು, ನೀನು ಕೊಂಡ್ಕೊಳ್ಳೋ ವಸ್ತು ಮೇಲಿರೋ ಬಾರ್ ಕೋಡ್ ಓದೋದು laser ಬೆಳಕೆ ತಿಳ್ಕೊ.
ಓಹೋ, ಇದನ್ನ ದೇಶದ ಸೆಕ್ಯೂರಿಟಿಗೋಸ್ಕರ ಕೂಡ ಬಳಸ್ತಾರಂತೆ, ಹೌದಾ?
ಹ್ಞೂ ಕಣೆ, ಕಳ್ತನಕ್ಕೆ ಬರೋರು ಮನುಷ್ಯನ ಕಣ್ ತಪ್ಪಿಸ್ ಬರ್ಬೋದು, ಆದರೆ laser ಕಣ್ ತಪ್ಪಿಸ್ ಬರೋಕೆ ಸಾಧ್ಯವೇ ಇಲ್ಲ. ಹಾಗಾಗಿನೇ ನಮ್ಮ ದೇಶದ ಗಡಿಗಳಲ್ಲಿ ಪೂರ್ತಿ ಈ laser ಫೆನ್ಸ್ ಹಾಕಬೇಕು ಅಂತ ಯೋಚನೆ ಮಾಡ್ತಿದೆ ನಮ್ಮ ಸೇನೆ.
ಓ, ಮಾಡಿದ್ರೆ ಒಳ್ಳೇದ್ ಕಣೋ. ಅದ್ ಸರಿ, ಈ ಆಪರೇಷನ್ ಅಂದಲ್ಲ, ಅದೇಗೆ?
laser ಆಪರೇಷನ್ ಅಂದ್ರೆ ಆರಾಮು ಕಣೆ. ಕತ್ರಿ ಚಾಕು ತಗೊಂಡು ಕುಯ್ಯೋ ಹಾಗಿರಲ್ಲ. ಸಾಮಾನ್ಯವಾಗಿ ಕಣ್ಣಿನ ಆಪರೇಷನ್ಗೆ ಬಳಸ್ತಾರೆ, ಕಣ್ಣಿನ ಪೊರೆ ತೆಗೆಯೋದಕ್ಕೆ ಅಥವಾ ಅದನ್ನ ಸರಿಪಡಿಸೋದಕ್ಕೆ ಬಳಸ್ತಾರೆ. ಅದೇ ತರ ಕ್ಯಾನ್ಸರ್ ಆಪರೇಷನ್ಗಳಿಗೂ ಬಳಸ್ತಾರೆ.
ಹಾ, ಕ್ಯಾನ್ಸರಾ?
ಹೌದು, ಮನುಷ್ಯನೊಳಗೆ ಇರೋ ಕ್ಯಾನ್ಸರ್ ಜೀವಕೋಶಗಳನ್ನ ಪತ್ತೆ ಮಾಡಿ ಆ ಜಾಗಕ್ಕೆ laser ಲೈಟ್ನ ಬಿಟ್ಟಾಗ ಆ ಜೀವಕೋಶಗಳು ನಾಶವಾಗಿ ಕ್ಯಾನ್ಸರ್ನಿಂದ ಗುಣಮುಖರಾಗ್ತಾರೆ.
ಓ
ಸರಿ ಕಣೆ, ನಾನು ಹೊರಡ್ತೀನಿ, ಆಪರೇಷನ್ನಿಗೆ ಟೈಮ್ ಆಯ್ತು, ಬಾಯ್.
ಸರಿ ಕಣೋ, ಜೋಪಾನ. ನಿಮ್ ದೊಡ್ಡಮ್ಮನ್ ಕೇಳ್ದೆ ಅಂತೇಳು.